ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live DJ show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ 31 ರಾತ್ರಿ 9 ಗಂಟೆಯಿಂದ 12 ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ, ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. KSRTC ನೌಕರರಿಗೆ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ಹಾಗೂ 2024ರ ಅಗ್ರಿಮೆಂಟ್ ಅನ್ನು ಕೂಡಲೇ ಜಾರಿ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಸ್ತೆ ಸಾರಿಗೆ ಮಜೂರ್ ಸಂಘ ಒಕ್ಕೂಟ ಹಾಗೂ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಘೋಷಣೆ ಕೂಗಿ ಪ್ರತಿಭಟಿಸಲಾಯಿತು. ನಂತರ ಎಲ್ಲ ನೌಕರರ ಪರವಾಗಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಸಾರಿಗೆ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು.
ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟಕ್ಕೆ, ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟಕ್ಕೆ, ವಿಜಯಪುರ ಜಿಲ್ಲಾ ಮಜ್ದೂರ್ ಸಂಘ ಒಕ್ಕೂಟಕ್ಕೆ. ಏನೇ ಬರಲಿ, ಏನೇ
जिंदाबाद जिंदाबाद। बोलो भारत माता की, बोलो भारत माता की।
ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು KSRTC ಮಜ್ದೂರ್ ಸಂಘದಿಂದ ಒಂದು ಮನವಿ ಸಲ್ಲಿಸ್ತಾ ಇದ್ದೇವೆ ಮುಖ್ಯಮಂತ್ರಿಯವರಿಗೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ. ಮಾನ್ಯರೇ, ಮುಖ್ಯಮಂತ್ರಿಗಳಾದ ತಾವು ಕರ್ನಾಟಕ ಸರ್ಕಾರದ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿರುವುದಕ್ಕೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘವು ಒಕ್ಕೂಟ ಅಭಿನಂದಿಸುತ್ತದೆ. ಕರ್ನಾಟಕ ರಾಜ್ಯಕ್ಕೆ ನಿಮ್ಮ ಅನುಭವದಿಂದ ಒಳ್ಳೆಯದಾಗಿದೆ ಮತ್ತು ಸಾರಿಗೆ ಸಂಸ್ಥೆಗಳು ಉತ್ತಮ ಸಹಕಾರ ನೀಡುತ್ತಿರುವುದೆಂದು ಸಾರಿಗೆ ಕಾರ್ಮಿಕರ ಅಭಿಪ್ರಾಯವಿದೆ. ಈ ಸಂಸ್ಥೆಯು ಇನ್ನೂ ಉತ್ತಮ ಮಟ್ಟಕ್ಕೆ ತಲುಪುವಲ್ಲಿ ಸಂಶಯವಿಲ್ಲ. ರಸ್ತೆ ಸಾರಿಗೆ ಸಂಸ್ಥೆಯು ಅನೇಕ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿವೆ. ಇದಕ್ಕೆ ಸರ್ಕಾರ ಸಹಕಾರ ಹಾಗೂ ಎಲ್ಲ ಕಾರ್ಮಿಕರ ಶ್ರಮದಿಂದಾಗಿರುತ್ತದೆ. ತಾವುಗಳು ಎರಡನೇ ಬಾರಿ ಮುಖ್ಯಮಂತ್ರಿಯಾದಾಗ ರಾಜ್ಯದ ಎಲ್ಲ ಮಹಿಳೆಯರಿಗೆ ಸರ್ಕಾರಿ ಸಾರಿಗೆ ವಾಹನಗಳಲ್ಲಿ ಉಚಿತವಾಗಿ ಓಡಾಡಲು ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿರುವುದರಿಂದ ಸರ್ಕಾರದ ವರ್ಚಸ್ಸು ಹೆಚ್ಚಾಗಿದೆ. ಇದರಿಂದ ರಾಜ್ಯದ ಮಹಿಳೆಯರಿಗೂ ಅನುಕೂಲವಾಗಿದೆ. ನಮ್ಮ ಸಾರಿಗೆ ಸಂಸ್ಥೆಯು ಸರ್ಕಾರದ ಶಕ್ತಿ ಯೋಜನೆಯು ಖರ್ಚನ್ನು ಭರಿಸುವುದರಿಂದ ಸಂಸ್ಥೆಗೂ ಸಹ ಶಕ್ತಿ ಬಂದಿದೆ ಮತ್ತು ಉತ್ತಮವಾಗಿ ಬೆಳೆಯಲು ಸಹಕಾರವಾಗಿದೆ. ಈ ಯೋಜನೆಯು ಯಶಸ್ವಿಯಾಗಬೇಕಾದರೆ ಸಂಸ್ಥೆಯು ಎಲ್ಲ ಕಾರ್ಮಿಕರ ಶ್ರಮವಿದೆ ಎಂದು ತಾವುಗಳು ಅನೇಕ ಕಾರ್ಯಕ್ರಮಗಳಲ್ಲಿ ತಿಳಿಸಿದ್ದೀರಿ. ಆದರೆ ಸಾರಿಗೆ ಕಾರ್ಮಿಕರಿಗೆ ತಾವುಗಳು 2016ರ ವೇತನ ಪರಿಷ್ಕರಣೆಯನ್ನು ಅಂತಿಮವಾಗಿ ತಮ್ಮ ಕಾವೇರಿ ನಿವಾಸದಲ್ಲಿ 12.5% ರಂತೆ ಮೂಲ ವೇತನಕ್ಕೆ ಪ್ರಕಟಿಸಿರುತ್ತೀರಿ. ನಂತರ ದಿನಾಂಕ 1-1-2023ಕ್ಕೆ 30 ತಿಂಗಳ ನಂತರ 15% ಜಾರಿ ಮಾಡಿರುತ್ತಾರೆ. ಈ ವೇತನ ಪರಿಷ್ಕರಣೆ ದಿನಾಂಕ 1-1-2020 ನಂತರ ನಿವೃತ್ತಿಯಾದ ಕಾರ್ಮಿಕರಿಗೆ ಜಾರಿಯಾಗಿರುವುದಿಲ್ಲ. ತಾವುಗಳು ಈ ಬೇಡಿಕೆಗಳು ನೌಕರರಿಗೆ ಬರಬೇಕಾದ 30 ತಿಂಗಳ ಬಾಕಿ ಹಣ, 38 ತಿಂಗಳ ಬಾಕಿ ಹಣ ಕೊಡಿಸುವುದು ಸೌಲಭ್ಯವನ್ನು ನಿವೃತ್ತ ನೌಕರರಿಗೂ ಸಿಗುವಂತಾಗಬೇಕು. ಸಂಸ್ಥೆಯು ದುಡಿಯುವ ಕಾರ್ಮಿಕರ ಮೇಲೆ ಅಧಿಕಾರಿಗಳಿಂದ ದಬ್ಬಾಳಿಕೆ ಜಾಸ್ತಿ ಆಗಿರುತ್ತದೆ. ಮೂರನೇದು, ಸಂಸ್ಥೆಯಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಇದರಿಂದ ಸುಮಾರು ನೌಕರರು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾರೆ. ಇನ್ನೂ ಕಾರ್ಮಿಕರು ಅನೇಕ ಸಮಸ್ಯೆಗಳನ್ನು ಅನುಭವಿಸಿದ್ದಾರೆ. ಆದ್ದರಿಂದ ತಾವುಗಳು ದಯಮಾಡಿ ಸಾರಿಗೆ ನೌಕರರ ಮೇಲೆ ಸಮಸ್ಯೆಗಳಿಗೆ ಸ್ಪಂದಿಸಿ ಬಗೆಹರಿಸಿಕೊಡಬೇಕೆಂದು ಕೇಳುತ್ತಾ, ತಾವುಗಳು ಸಂಸ್ಥೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುವಂತೆ ಕರ್ತವ್ಯವನ್ನು ಮಾಡುತ್ತೇವೆ. ನ್ಯಾಯಯುತವಾಗಿ ನಮಗೆ ಬರಬೇಕಾದ ನಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡಿ ಆರ್ಥಿಕವಾಗಿ ನಮಗೆ ಸೇರಬೇಕಾದ ಬಾಕಿ ಹಣವನ್ನು ನೀಡಲು ಆದೇಶಿಸಬೇಕೆಂದು ತಮ್ಮಲ್ಲಿ ಸಮಸ್ತ 1,10,000 ಎಲ್ಲ ಕಾರ್ಮಿಕರ ಬೇಡಿಕೆಯಾಗಿರುತ್ತದೆ. ಬರ್ರಿ ಸರ್, ಬರ್ರಿ
ಸರ್. ಇವತ್ತಿನ ದಿವಸ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟ ಮತ್ತು ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟ ಮತ್ತು ವಿಜಯಪುರ ಜಿಲ್ಲಾ ಭಾರತೀಯ ಮಜ್ದೂರ್ ಸಂಘದ ವತಿಯಿಂದ ಎಲ್ಲ KSRTC ನೌಕರರ ಕಾರ್ಮಿಕರ ಪರವಾಗಿ ನಾವು ಇವತ್ತಿನ ದಿವಸ ಮಾನ್ಯ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಇಂದಿನ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ ಅವರಿಗೆ ಹಾಗೂ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಇವತ್ತಿನ ದಿವಸ ಈ ನಮ್ಮ KSRTC ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಇವತ್ತಿನ ದಿವಸ ನಾವು ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೇವೆ. ತಾವು ಇಲ್ಲಿಯವರೆಗೆ ನಾವು ಈಗಾಗಲೇ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೇವೆ ನಮ್ಮ ಸಂಘದ ವತಿಯಿಂದ. ಹಾಗೂ ಇವತ್ತಿನ ದಿವಸ ವಿಜಯಪುರ ಜಿಲ್ಲಾ ಭಾರತೀಯ ಮಜ್ದೂರ್ ಸಂಘದ ಕಾರ್ಮಿಕರ ಪರವಾಗಿ ಮತ್ತು 2024ರ ಅಗ್ರಿಮೆಂಟನ್ನು ಕೂಡಲೇ ಜಾರಿ ಮಾಡಬೇಕು. 1-1-2024ಕ್ಕೆ ಅದರ ಬಗ್ಗೆ ಕೂಡಲೇ ಸಚಿವರುಗಳು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಅದನ್ನು ಜಾರಿ ಮಾಡುವಲ್ಲಿ ತಾವು ಕಾರ್ಮಿಕರ ಮೇಲೆ ಒಂದು ಆಸಕ್ತಿಯನ್ನು ತೋರಿಸ್ಬೇಕಂತೇಳಿ ಇವತ್ತಿನ ದಿವಸ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಮತ್ತು ಅದರಂತೆ 1-1-2020ರ 38 ತಿಂಗಳ ನೀವು ಏನು ಅಗ್ರಿಮೆಂಟ್ ಮಾಡಿದ್ರಿ, 38 ತಿಂಗಳ ಬಾಕಿ, 38 ತಿಂಗಳ ಬಾಕಿ ಹಣವನ್ನು ಈ ಕೂಡಲೇ ಒಂದು ಅಥವಾ ಎರಡು ಕಂತುಗಳಲ್ಲಿ ಜಾರಿ ಮಾಡಲೇಬೇಕು. ವಿಭಾಗ ಮಟ್ಟದಲ್ಲಿ ಮತ್ತು ಘಟಕ ಮಟ್ಟದಲ್ಲಿ ಈ ಏನು KSRTC ಸರ್ಕ್ಯುಲರ್ಗಳಿದಾವೆ, ಸೀನಿಯಾರಿಟಿ ಆಗಿರ್ಬೋದು, ಡ್ಯೂಟಿಯಲ್ಲಿ ತಾರತಮ್ಯ ಆಗಿರ್ಬೋದು ಮತ್ತು ರಜಾ ಕೊಡುವುದರಲ್ಲಿ ಘಟಕದಲ್ಲಿ ಮತ್ತು ವಿಭಾಗ ಮಟ್ಟದಲ್ಲಿ ಏನು ತುಂಬಾ ಅನ್ಯಾಯ ಆಗ್ತಾ ಇದೆ ಕಾರ್ಮಿಕರಿಗೆ. ಅದರ ಬಗ್ಗೆ ತಾವುಗಳು ಈ ಕೂಡಲೇ ಗಮನ ಹರಿಸಿ ರಾಜ್ಯದ ಎಲ್ಲ KSRTC ಕಾರ್ಮಿಕರಿಗೆ ಒಂದು ನ್ಯಾಯವನ್ನು ಕೊಡ್ತೀರಿ ಅಂತೇಳಿ ತಮ್ಮನ್ನು ನಂಬಿ ಇವತ್ತಿನ ದಿವಸ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟದಿಂದ ತಮಗೆ ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ ಈ ಮನವಿಯನ್ನು ಕೊಡ್ತಾ ಇದ್ದೇವೆ. ಇದಕ್ಕಾಗಿ ತಾವು ಒಂದು ಕೂಡಲೇ ಒಂದು ಮಾತುಕತೆಯಲ್ಲಿ ಕರೆಸಿ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಬರೇ ಭಾರತೀಯ ಮಜ್ದೂರ್ ಸಂಘದ ಪದಾಧಿಕಾರಿ ಅಲ್ಲ, ಯಾವುದೇ ಸಂಘಟನೆ ಇರಲಿ, ಎಲ್ಲ ಸಂಘಟನೆ ಪದಾಧಿಕಾರಿಗಳನ್ನು ಈ ಕೂಡಲೇ ಕರೆದು ವೇತನ ಪರಿಷ್ಕರಣೆ ಜಾರಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸುತ್ತಾ.
KSRTC ನೌಕರರ 38 ತಿಂಗಳ ಭತ್ಯೆಯನ್ನ ಮಾನ್ಯ ಶ್ರೀ ಮುಖ್ಯಮಂತ್ರಿಯವರು ಅದು ಏನ ಪರಿಹಾರ ಇದೆ ಅಲ್ವಾ, ಆ ಪರಿಹಾರ ಬಗೆಹರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ನಿವೃತ್ತಿ ಆದವ್ರಿಗೆ ಏನೇನು ಕೊಡ್ಬೇಕಾಗಿದೆ ಅದನ್ನು ಕೂಡ ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ 2024ರ ಅಗ್ರಿಮೆಂಟ್ ಅನ್ನು ಕೂಡಲೇ ಮಾನ್ಯ ಮುಖ್ಯಮಂತ್ರಿ ಅವರು ಜಾರಿಗೊಳಿಸ್ಬೇಕು ಅಂತ ನಾನು ಈ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಕ್ಕೆ ಅಂತ ಬಂದಿದ್ದೆ.
2024 ಅಗ್ರಿಮೆಂಟ್ ಕೂಡಲೇ
ಸೊ ಇನ್ನೊಂದೇನು ಅಂತಂದ್ರೆ, ಅಧಿಕಾರಿಗಳು ಯಾರು ದಬ್ಬಾಳಿಕೆ ಮಾಡಬಾರ್ದು, ಅದನ್ನ ತಡೆಗಟ್ಟಬೇಕು ಅಂತ ಮಾನ್ಯ ಶ್ರೀ ಮುಖ್ಯಮಂತ್ರಿಯವರಲ್ಲಿ ನನ್ನ ಒಂದು ಮನವಿ. ಯಾವುದೇ ಕಾರ್ಮಿಕರಾಗ್ಲಿ, KSRTC ಕಾರ್ಮಿಕರಾಗ್ಲಿ, ಪ್ರತಿಯೊಂದು ಕಾರ್ಮಿಕರ ಇದ್ರೂ ಕೂಡ ಅಲ್ಲಿ ಯಾವುದೇ ಅಧಿಕಾರಿ ಅವರ ಅಧಿಕಾರವನ್ನು ಸಲ್ಲಿಸಬಾರ್ದು, ಅವರ ಅಧಿಕಾರವನ್ನು ಮಾಡಬಾರ್ದು. ಅವರನ್ನ ಸರಳವಾಗಿ ಅವರ ಕಾರ್ಯಗಳನ್ನ ಕೆಲಸಗಳನ್ನ ಮಾಡ್ಲಿಕ್ಕೆ ಅನುಮತಿ ಕೊಡ್ಬೇಕು ಅಂತ ನಾನ್ ಕೇಳ್ಕೊಳ್ತಾ ಇದ್ದೇನೆ.
KSRTC ನೌಕರರ ಒಕ್ಕೂಟ ಭಾರತೀಯ ಮಜ್ದೂರ್ ಸಂಘಕ್ಕೆ ಸಂಯೋಜಿತವಾಗಿದ್ದಂತಹದ್ದು. ಇವತ್ತಿನ ದಿವಸ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೇವೆ ಶಾಂತ ರೀತಿಯಿಂದ. ಅನೇಕ ಸಮಸ್ಯೆಗಳು KSRTCಯು ಇನ್ನುವರೆಗೆ ಬಗೆಹರಿಲಿಲ್ಲ. ಯಾಕಂದ್ರೆ ಸರ್ಕಾರಗಳು ಬೇಗ ಬೇಗನೆ ಬದಲಾಗ್ತಾ ಹೋಗಿವೆ. ಈಗ ಒಂದು ಸ್ಥಿರವಾದ ಸರ್ಕಾರ ಬಂದಿದೆ. ಅದಕ್ಕೆ KSRTC ನೌಕರರ ಎಲ್ಲ ಸಮಸ್ಯೆಗಳನ್ನ ಸ್ಥಿರವಾದ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಬಗೆಹರಿಸಿ ಕೊಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡೋ ಸಲುವಾಗಿ ನಾವು ಇವತ್ತ ಎಲ್ಲ ನೌಕರರು ಬಂದಿದ್ದೇವೆ.
ನಮ್ಮ ಹಳೆಯ ವೇಜ್ ರಿವಿಷನ್ ಅಥವಾ ನಮ್ಮ ವೇತನ ಪರಿಷ್ಕರಣೆ ಆಗಿದ್ದು ಅದನ್ನು ಇಲ್ಲಿವರೆಗೆ ನಮಗೆ ಅರಿಯರ್ಸ್ ಕೊಡಲಿಲ್ಲ. ಅದನ್ನು ಅಂದ್ರೆ ಕಾನೂನುಬದ್ಧವಾಗಿ ಕೂಡ ಅದನ್ನು ಸರಿಯಾಗಿ ವೇತನ ಪರಿಷ್ಕರಣೆ ಆಗಲಿಲ್ಲ. ಆಮೇಲೆ ಈಗ ನೆಕ್ಸ್ಟ್ ವೇಜ್ ನಮ್ಮದು ಪರಿಷ್ಕರಣೆ ಈಗ 24ಕ್ಕೆ ಬಂತು, ಅದರ ಬಗ್ಗೆಯೂ ಯಾರೂ ಮಾತಾಡ್ತಾ ಇಲ್ಲ. ಆಮೇಲೆ ಪ್ರತಿಯೊಂದು ಡಿವಿಷನ್ ಹಾಗೂ ಡಿಪೋದಲ್ಲಿ ಅಧಿಕಾರಿಗಳು ಸಾಕಷ್ಟು ತೊಂದರೆಯನ್ನ ನಮ್ಮ ನೌಕರರಿಗೆ, ಕಾರ್ಮಿಕರಿಗೆ ಕೊಡ್ತಾ ಇದ್ದಾರೆ. ಅದರ ಬಗ್ಗೆನೂ ಕೂಡ ಯಾರೂ ಗಮನ ಹರಿಸ್ತಾ ಇಲ್ಲ. ಅದಕ್ಕೆ ಈ KSRTC ನೌಕರರು ಹೆಂಗಾಗ್ಯಾರಪ್ಪ ಅಂದ್ರೆ ಇವತ್ತ ರಾಜ್ಯದಲ್ಲಿ ಅತ್ಯಂತ ಇದು ನೆಗ್ಲೆಕ್ಟೆಡ್ ಎಂಪ್ಲಾಯೀಸ್ ಥರ ಆಗಿದ್ದಾರೆ. ಅದಕ್ಕೆ ದಯಮಾಡಿ ಸರ್ಕಾರದವರು ಇವ್ರ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಇವರಿಗೆ ಆಗುವಂತಹ ಅನ್ಯಾಯಗಳನ್ನೆಲ್ಲ ಅದನ್ನ ಅನ್ಯಾಯ ಆಗದ ಹಾಗೆ ನೋಡ್ಕೋಬೇಕು. ಅದೇ ರೀತಿ ನಮ್ಮ ವೇತನ ಪರಿಷ್ಕರಣೆ ಆಗ್ತಾ ಹೋಗ್ಬೇಕು ಕಾಲ ಕಾಲಕ್ಕೆ ತಕ್ಕಂತೆ. ಇದನ್ನೆಲ್ಲ ಗಮನ ಹರಿಸ್ಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.